ನಿಮ್ಮ ಮೊದಲನೆಯ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಏರಿದ ಪ್ರಥಮ ಮಹಿಳೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Bachendri Pal, B Kalpana Chawla, C Dicky Dolma, D Junko Tabei. ನಿಮ್ಮ ಸರಿಯಾದ ಉತ್ತರ ಡಿ ಜಂಕೋ ತಾಬಿ. ನಿಮ್ಮ ಎರಡನೆಯ ಪ್ರಶ್ನೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ವರ್ಷಗಳು? ನಿಮ್ಮ ಆಪ್ಷನ್ಸ್ಗಳು: ಎ 1 ವರ್ಷ, ಬಿ 3 ವರ್ಷ, ಸಿ 5 ವರ್ಷ, ಡಿ 10 ವರ್ಷ. ನಿಮ್ಮ ಸರಿಯಾದ ಉತ್ತರ ಸಿ 5 ವರ್ಷ. ನಿಮ್ಮ ಮೂರನೇ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Bidar, B Kodagu, C Mysuru, D Yadgir. ನಿಮ್ಮ ಸರಿಯಾದ ಉತ್ತರ ಬಿ ಕೊಡಗು. ನಿಮ್ಮ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಪ್ರಸಿದ್ಧರಾದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಕನಕದಾಸರು, ಬಿ ತುಳಸಿದಾಸರು, ಸಿ ಪುರಂದರದಾಸರು, ಡಿ ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಪುರಂದರದಾಸರು. ನಿಮ್ಮ ಐದನೇ ಪ್ರಶ್ನೆ, ಜರ್ಮನ್ ಶಫರ್ಡ್ ಎಂದು ಈ ಕೆಳಗಿನ ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಮೇಕೆ, ಬಿ ಆಕಳು, ಸಿ ಹುಲಿ, ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಡಿ ನಾಯಿ. ನಿಮ್ಮ ಆರನೇ ಪ್ರಶ್ನೆ, ಜಗತ್ತಿನಲ್ಲಿ ಭೂಮಿಯ ಮೇಲಿನ ಅತಿ ದೊಡ್ಡ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಭಾರತದ ಆನೆ, ಬಿ ನೀಲಿ ತಿಮಿಂಗಿಲ, ಸಿ ಆಫ್ರಿಕಾದ ಆನೆ, ಡಿ ಹಿಪ್ಪಾಪೋಟಮಸ್. ನಿಮ್ಮ ಸರಿಯಾದ ಉತ್ತರ ಬಿ ನೀಲಿ ತಿಮಿಂಗಿಲ. ನಿಮ್ಮ ಏಳನೇ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಎಂದು ಘೋಷಣೆ ಮಾಡಿದ ವ್ಯಕ್ತಿ ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಮಹಾತ್ಮ ಗಾಂಧೀಜಿ, ಬಿ ಇಂದಿರಾ ಗಾಂಧಿ, ಸಿ ರಾಜೀವ್ ಗಾಂಧಿ, ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಮ್ಮ ಸರಿಯಾದ ಉತ್ತರ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಶೌರ್ಯ ಪ್ರಶಸ್ತಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕೀರ್ತಿ ಚಕ್ರ, ಬಿ ಶೌರ್ಯ ಚಕ್ರ, ಸಿ ಪರಮವೀರ ಚಕ್ರ, ಡಿ ಯಾವುದೂ ಅಲ್ಲ.
ನಿಮ್ಮ ಸರಿಯಾದ ಉತ್ತರ ಸಿ ಪರಮವೀರ ಚಕ್ರ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಸೂರ್ಯನ ಕಿರಣ ಭೂಮಿಯನ್ನು ಮುಟ್ಟಲು ಎಷ್ಟು ಸಮಯ ಬೇಕು? ನಿಮ್ಮ ಆಪ್ಷನ್ಸ್ಗಳು: ಎ 3 ನಿಮಿಷ, ಬಿ 6 ನಿಮಿಷ, ಸಿ 8 ನಿಮಿಷ, ಡಿ 8 ನಿಮಿಷ 20 ಸೆಕೆಂಡ್. ನಿಮ್ಮ ಸರಿಯಾದ ಉತ್ತರ ಡಿ 8 ನಿಮಿಷ 20 ಸೆಕೆಂಡ್. ನಿಮ್ಮ 10ನೇ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ರಾಷ್ಟ್ರೀಯ ಉದ್ಯಾನಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ 2, ಬಿ 10, ಸಿ 50, ಡಿ 106. ನಿಮ್ಮ ಸರಿಯಾದ ಉತ್ತರ ಡಿ 106. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B Norway, C Russia, D Hague. ನಿಮ್ಮ ಸರಿಯಾದ ಉತ್ತರ ಡಿ ಹೇಗ್. ನಿಮ್ಮ 12ನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಗಾಂಧೀಜಿ, ಬಿ ಮುದ್ರರಾಕ್ಷಸ, ಸಿ ದಯಾನಂದ ಸರಸ್ವತಿ, ಡಿ ಸ್ವಾಮಿ ವಿವೇಕಾನಂದ. ನಿಮ್ಮ ಸರಿಯಾದ ಉತ್ತರ ಡಿ ಸ್ವಾಮಿ ವಿವೇಕಾನಂದ. ನಿಮ್ಮ 13ನೇ ಪ್ರಶ್ನೆ, ಗುಲಾಮಗಿರಿ ಪುಸ್ತಕವನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Jyotiba Phule, B Savitribai Phule, C Lal Bahadur Shastri, D Srinarayana Guru. ನಿಮ್ಮ ಸರಿಯಾದ ಉತ್ತರ ಎ ಜ್ಯೋತಿಬಾ ಫುಲೆ. ನಿಮ್ಮ 14ನೇ ಪ್ರಶ್ನೆ, ದಕ್ಷಿಣ ಪಥೇಶ್ವರ ಎಂಬ ಬಿರುದು ಯಾರದು? ನಿಮ್ಮ ಆಪ್ಷನ್ಸ್ಗಳು: A Ashoka, B Chandragupta Maurya, C Harshavardhana, D Immadi Pulakeshi. ನಿಮ್ಮ ಸರಿಯಾದ ಉತ್ತರ ಡಿ ಇಮ್ಮಡಿ ಪುಲಿಕೇಶಿ. ನಿಮ್ಮ 15ನೇ ಪ್ರಶ್ನೆ, ಭಾರತ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲಗಳ ಅನುಪಾತವೆಷ್ಟು? ನಿಮ್ಮ ಆಪ್ಷನ್ಸ್ಗಳು: ಎ 1:2, ಬಿ 5:8, ಸಿ 3:2, ಡಿ 10:20.
ನಿಮ್ಮ ಸರಿಯಾದ ಉತ್ತರ ಸಿ 3:2. ನಿಮ್ಮ 16ನೇ ಪ್ರಶ್ನೆ, ಎಷ್ಟು ವರ್ಷ ವಯಸ್ಸಾಗುವ ತನಕ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹುದ್ದೆ ಹೊಂದುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ 30 ವರ್ಷ, ಬಿ 35 ವರ್ಷ, ಸಿ 50 ವರ್ಷ, ಡಿ 65 ವರ್ಷ. ನಿಮ್ಮ ಸರಿಯಾದ ಉತ್ತರ ಡಿ 65 ವರ್ಷ. ನಿಮ್ಮ 17ನೇ ಪ್ರಶ್ನೆ, ಯಾವ ಹಬ್ಬವು ಕರ್ನಾಟಕದ ನಾಡ ಹಬ್ಬ ಎಂದು ಖ್ಯಾತವಾಗಿದೆ? ನಿಮ್ಮ ಆಪ್ಷನ್ಸ್ಗಳು: A Deepavali, B Ugadi, C Sankranti, D Dasara. ನಿಮ್ಮ ಸರಿಯಾದ ಉತ್ತರ ಡಿ ದಸರಾ. ನಿಮ್ಮ 18ನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಕನಿಷ್ಠ ಎಷ್ಟು ವಯಸ್ಸು ಬೇಕು? ಎ 18 ವರ್ಷ, ಬಿ 20 ವರ್ಷ, ಸಿ 21 ವರ್ಷ, ಡಿ 35 ವರ್ಷ. ನಿಮ್ಮ ಸರಿಯಾದ ಉತ್ತರ ಡಿ 35 ವರ್ಷ. ನಿಮ್ಮ 19ನೇ ಪ್ರಶ್ನೆ, ಇಷ್ಟರವರೆಗೆ ಕನ್ನಡ ಸಾಹಿತ್ಯಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ನೀಡಲಾಗಿದೆ? ನಿಮ್ಮ ಆಪ್ಷನ್ಸ್ಗಳು: ಎ 2, ಬಿ 5, ಸಿ 8, ಡಿ 15. ನಿಮ್ಮ ಸರಿಯಾದ ಉತ್ತರ ಸಿ 8. ನಿಮ್ಮ 20ನೇ ಪ್ರಶ್ನೆ, ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವ ನಕ್ಷತ್ರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಧ್ರುವ ತಾರೆ, ಬಿ ಚಂದ್ರ, ಸಿ ಸೂರ್ಯ, ಡಿ ಶುಕ್ರ ಗ್ರಹ. ನಿಮ್ಮ ಸರಿಯಾದ ಉತ್ತರ ಸಿ ಸೂರ್ಯ. ನಿಮ್ಮ 21ನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಗಳಿಸಿದ ಖ್ಯಾತ ಕನ್ನಡಿಗ ಈ ಕೆಳಗಿನವರುಗಳಲ್ಲಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Ramanujam, B C V Raman, C R K Narayan, D ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಸಿ.ವಿ. ರಾಮನ್. ನಿಮ್ಮ 22ನೇ ಪ್ರಶ್ನೆ, ಕರ್ನಾಟಕದ ರಾಜ್ಯದಲ್ಲಿಯೇ ಅತಿ ಎತ್ತರದ ಶಿಖರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Rudragiri, B Pushpagiri, C Bhadragiri, D Mullayanagiri. ನಿಮ್ಮ ಸರಿಯಾದ ಉತ್ತರ ಡಿ ಮುಳ್ಳಯ್ಯನಗಿರಿ. ನಿಮ್ಮ 23ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಒಂದನ್ನು ಕಾಳಿದಾಸ ಬರೆಯಲಿಲ್ಲ? ನಿಮ್ಮ ಆಪ್ಷನ್ಸ್ಗಳು: A Arthashastra, B Raghuvamsha, C Shakuntala, D Kumarasambhava.
ನಿಮ್ಮ ಸರಿಯಾದ ಉತ್ತರ ಎ ಅರ್ಥಶಾಸ್ತ್ರ. ನಿಮ್ಮ 24ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಗೋಡಂಬಿ ಬೆಳೆಯುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bihar, B Maharashtra, C Karnataka, D Tamil Nadu. ನಿಮ್ಮ ಸರಿಯಾದ ಉತ್ತರ ಬಿ ಮಹಾರಾಷ್ಟ್ರ. ನಿಮ್ಮ ಕೊನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾರತದ ಕಂಪನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Suzuki, B Tata, C Honda, D Toyota. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.